ಶುಭೋದಯ ಎಲ್ರಿಗೂ ಗುಡ್ ಮಾರ್ನಿಂಗ್ ಎವ್ರಿ ವನ್ ಟುಡೆ ವಿ ಆರ್ ಗೋಯಿಂಗ್ ಟು ಲರ್ನ್ ಸಂಖ್ಯೆಗಳು ಅಂಕಿಗಳು ಇಟ್ ಮೀನ್ಸ್ ಡಿಜಿಟ್ಸ್ ಆ್ಯಂಡ್ ನಂಬರ್ಸ್ ವಾಟ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ಅಂಕಿಗಳು ಆ್ಯಂಡ್ ಸಂಖ್ಯೆಗಳು ಆ್ಯಂಡ್ ಹೌ ವಿ ನೀಡ್ ಟು ರೈಟ್ ದೆಮ್ ದಟ್ ವಿ ಆರ್ ಗೋಯಿಂಗ್ ಟು ಲರ್ನ್ ಟುಡೆ ಅಂಕಿಗಳು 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 ಮತ್ತು ಸಂಖ್ಯೆಗಳು ಸಂಖ್ಯೆಗಳು ಫಸ್ಟ್ ವಿಲ್ ಲರ್ನ್ ಅಬೌಟ್ ದ ಡಿಫ್ರೆನ್ಸ್ ಬಿಟ್ವೀನ್ ಅಂಕಿಗಳು ಆ್ಯಂಡ್ ಸಂಖ್ಯೆಗಳು ಅಂಕಿಗಳು ಮೀನ್ಸ್ ಡಿಜಿಟ್ಸ್ ಆ್ಯಂಡ್ ಸಂಖ್ಯೆಗಳು ಮೀನ್ಸ್ ನಂಬರ್ಸ್ ವಾಟ್ ಎವರ್ ವಿ ರೈಟ್ ಫ್ರಮ್ ಸೊನ್ನೆಯಿಂದ ಒಂಬತ್ತು ಇಟ್ ಮೀನ್ಸ್ ಝೀರೋ ಟು ನೈನ್ वाटेवर् रईट दिसज आर्ड अंकी मीजि जीरो टू नई सोन दिसज आर्ड अंकू यूजिंग दीस् डिजिट मीन अंकू वाटेवर वी आर् गोयिंग टू मेक् दोज आर् कॉल संख्य मीन नंबर्स फॉर् एक्सापलू नाकू ಐವತ್ನಾಲ್ಕು ಮೀನ್ಸ್ ಫಿಫ್ಟಿ ಫೋರ್ ದಿಸ್ ಈಸ್ ಕಾಲ್ಡ್ ನಂಬರ್ ವಿ ಆರ್ ಯೂಸಿಂಗ್ ಇಯರ್ ಡಿಜಿಟ್ ಫೈ ಆ್ಯಂಡ್ ಫೋರ್ ನಾವಿಲ್ಲಿ ಅಂಕಿ ಐದು ಮತ್ತು ನಾಲ್ಕನ್ನು ಬಳಸಿ ಐವತ್ನಾಲ್ಕು ಸಂಖ್ಯೆಯನ್ನು ಬರೀತಾ ಇದ್ದೀವಿ ಸೊ ದಟ್ ಈಸ್ ದ ಡಿಫ್ರೆನ್ಸ್ ಇಯರ್ ಫಿಫ್ಟಿ ಫೋರ್ ಐವತ್ನಾಲ್ಕು ದಿಸ್ ಈಸ್ ಕಾಲ್ಡ್ ನಂಬರ್ ಸಂಖ್ಯೆ ಸೊ ಇಂಡಿವಿಜುವಲ್ ವಾಟ್ ಎವರ್ ಡಿಜಿಟ್ ವಿ ರೈಟ್ ದಟ್ ಈಸ್ ಕಾಲ್ಡ್ ಅಂಕಿ ಅಗೇನ್ ಐ ರೈಟ್ ಡಿಜಿಟ್ ಒನ್ ಡಿಜಿಟ್ ಟೂ ಮೇಕ್ಸ್ ಟ್ವೆಲ್ ಅಂಕಿ ಒಂದು ಅಂಕಿ ಎರಡು ನಮಗೇನಾಗುತ್ತೆ ಸಂಖ್ಯೆ ಹನ್ನೆರಡು ಆಗುತ್ತೆ ಸೊ ಟ್ವೆಲ್ ದಿಸ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ಅಂಕಿ ಮತ್ತು ಸಂಖ್ಯೆ ಆರ್ ಅಂಕಿಗಳು ಮತ್ತು ಸಂಖ್ಯೆಗಳು ಸಂಖ್ಯೆಗಳು ಮೀನ್ಸ್ ನಂಬರ್ಸ್ ಸಂಖ್ಯೆಗಳು ನಂಬರ್ಸ್ ನಂಬರ್ಸ್ ಒಂದು ಒನ್ ಎರಡು

ನೈನ್ ಹತ್ತು ಟೆನ್ ದಿಸ್ ಈಸ್ ಹೌ ವಿ ನೀಡ್ ಟು ರೈಟ್ ಒನ್ ಒಂದು ಎರಡು ಟು ಮೂರು ತ್ರೀ ನಾಲ್ಕು ನಾಲ್ಕು ಫೋರ್ ಐದು ಫೈ ಆರು ಸಿಕ್ಸ್ ಏಳು ಸೆವೆನ್ ಎಂಟು ಏಟ್ ಒಂಬತ್ತು ನೈನ್ హెన్ ఇన్ ద సేమ్ వే బై యూసింగ్ దీస్ డిజిట్స్ వి క్యాన్ మేక్ లైక్ ఒందు హన్నొందు మీన్స్ లెవెన్ ఇన్ ద సేమ్ వే హన్నట్వెల్వ్ హమూరు థర్టీన్ హినాల్కూ ఫోర్టన్ ಹದಿನೈದು ಫಿಫ್ಟೀನ್ ಹದಿನಾರು ಸಿಕ್ಸ್ಟೀನ್ ಹದಿನೇಳು ಸೆವೆಂಟೀನ್ ಹದಿನೆಂಟು ಎಯ್ಟೀನ್ ಹತ್ತೊಂಬತ್ತು ನೈಂಟೀನ್ ಇಪ್ಪತ್ತು ಟ್ವೆಂಟಿ So, this is how we need to write numbers. Uh, so, today we learned about Ankhigalu and Sankhigalu. ಈವನ್ ವಿ ಲರ್ನ್ ಹೌ ಟು ರೈಟ್ ದೆಮ್ ಆಲ್ಸೋ ಲೈಕ್ ನಂಬರ್ಸ್ ಫ್ರಮ್ ಒನ್ ಟು ಟ್ವೆಂಟಿ ಒಂದು ಎರಡು ಇಪ್ಪತ್ತರವರೆಗೂ ಹೇಗೆ ಬರೆಯೋದನ್ನು ನಾವು ಕಲ್ತ್ಕೊಂಡಿದ್ದೀವಿ ಸೊ ಇನ್ ದ ನೆಕ್ಸ್ಟ್ ಕ್ಲಾಸ್ ಐ ಗೋಯಿಂಗ್ ಟು ಟೀಚ್ ಯು ಅರ್ಧ ವ್ಯಂಜನಗಳು ಆಫ್ಟರ್ ದಟ್ ವಿಲ್ ಕಂಟಿನ್ಯೂ ದಿಸ್ ನಂಬರ್ಸ್ ಟಿಲ್ ಹಂಡ್ರೆಡ್ ಥೌಸಂಡ್ ಲ್ಯಾಕ್ಸ್ ಟುಗೆರದರ್ ಕ್ರೋ ಟುಗೆದರ್ ವಿ ಕ್ಯಾನ್ ಲರ್ನ್ ದೆ ಬಟ್ ಇನ್ ದ ನೆಕ್ಸ್ಟ್ ಕ್ಲಾಸ್ ಐ ಎಮ್ ಗೋಯಿಂಗ್ ಟು ಟೀಚ್ ಅರ್ಧ ವ್ಯಂಜನಗಳು ಪ್ಲೀಸ್ ಕೀಪ್ ಪ್ರಾಕ್ಟೀಸಿಂಗ್ ಟು ಲರ್ನ್ ಫಾಸ್ಟ್ ಬೈ ಫಾರ್ ಟುಡೇ